ಮೊನ್ನೆ ಹದಿನೇಳನೇ ತಾರೀಕಿನ ಈ ಭೇಟಿ ನೀಡಿದಾಗ ನಮಗೆ ಮೊದಲು ಒಂಬತ್ತು ಗಂಟೆಗೆ ನಮಗೆ ತಿಳಿಸಿರುತ್ತಾರೆ, ಅಂದರೆ ಮೊಬೈಲಲ್ಲಿ ಹೇಳಿದರು, ಈಗೀಗ ನಿಮ್ಮ ಊರಿಗೆ ಗ್ರಾಮಕ್ಕೆ ಶಾಸಕರು ಬರ್ತಾ ಇದ್ದಾರೆ ಅಂತ. ಆಗಲೇ ನಾನು ನಮ್ಮ ಗ್ರಾಮದ ಸ ಒಂದು ಗ್ರಾಮಸ್ಥರಿಗೆ ಹೇಳಿರುತ್ತೇನೆ ಫೋನ್ ಮಾಡಿ. ಅಂದರೆ ನಮಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹಾಗೆ ನನಗೆ ಹೇಳಲಿಕ್ಕಾಗಲಿಲ್ಲ ಎಲ್ರಿಗೂ. ಅಂದರೆ ಹೇಳಿದಷ್ಟು ಜನರು ಎಲ್ಲ ಬಂದಿದ್ದಾರೆ ನಮ್ಮಲ್ಲಿ. ಇವರು ಇರಲಿಲ್ಲ, ಇಬ್ಬರು ಕಾಂಗ್ರೆಸ್ ಕಾರ್ಯಕರ್ತರು ಇಬ್ಬರು ಇರಲಿಲ್ಲ, ಎಲ್ಲಿಂದ ಬಂದರು ಅಂತ ಗೊತ್ತಿಲ್ಲ. ಶಾಸಕರು ಬಂದಾಗ ಅಲ್ಲಿ ಬಂದು ಶಾಸಕರೆಲ್ಲ ನೋಡಿದರು, ಅಲ್ಲಿ ಆ ಜಾಗವನ್ನು ನೋಡಿಬಿಟ್ಟು ಅವರು ಹೇಳಿದರು, ಈಗೀಗೆ ನಿಮಗೀಗ ನಾನು ಇದು ಅಂದರೆ ರೋಡು ಇದು ರೋಡಿಗೆ ಸ್ವಲ್ಪ ಇಷ್ಟು ಐದು ಲಕ್ಷ ಅಂತೇಳಿ ಅನುದಾನ ಕೊಡ್ತೇನೆ ನನ್ನ ನಿಧಿಯಿಂದ, ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ಹಾಗೆ ನಾನು ಆ ಇದರಲ್ಲಿ ಫಂಡ್ ನನ್ನ ಫಂಡಿಂದ ನಾನು ಐದು ಲಕ್ಷ ಕೊಡ್ತೇನೆ ಅಂತ ಹೇಳಿದರು. ಅಷ್ಟೊತ್ತಿಗೆ ಇಲ್ಲಿ ಇದ್ರು ಅಂತ ಗೊತ್ತಿಲ್ಲ, ನಾನು ಅಲ್ಲೇ ಪಕ್ಕದಲ್ಲಿದ್ದೆ. ಅಂದರೆ ಎಲ್ಲರೂ ಅಲ್ಲಿ ನಾನು ಒಬ್ಬಳೇ ಇದ್ದದ್ದು ಮಹಿಳೆ. ಆಗ ನನಗೆ ಅಂದರೆ ಜನ ಎಲ್ಲ ಸೇರಿದ್ರು ಅಲ್ಲಿ. ಇವರು ಇಬ್ಬರು ಬಂದು ಸಡನ್ನಾಗಿ ಒಂದು ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಅಂದರೆ ದಯಾನಂದ ಪಿಲಿಕಲ ಅವರು ಮತ್ತು ರಾಜೇಶ್ ಭಟ್ ಅವರು ಇಬ್ಬರು ಒಂದು ಶಾಸಕರ ಮೇಲೆ ತುಂಬ ವಾಗ್ದಾಳಿ ನಡೆಸಿದ್ರು ಅಲ್ಲಿ. ಆಗ ಸಡನ್ನಾಗಿ ತುಂಬ ಮಾತಲ್ಲಿ ಚ ಇದಾಯಿತು. ಮತ್ತು ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಾಗ ನನಗೂ ಅವರು ತುಂಬ ಬೈದರು, ಯಾರು ರಾಜೇಶ್ ಭಟ್ ಅವರು. ರಾಜೇಶ್ ಭಟ್ ಅವರಿಗೆ ಅಲ್ಲಿ ಇದೇ ಇಲ್ಲ ಆ ದಾರಿಯಲ್ಲಿ ಅವರಿಗೆ, ಅಂದರೆ ಆ ರಸ್ತೆ ಅವರದೇ ಅಲ್ಲ, ಅಂದರೆ ನಮಗೆ ಬರುವಂಥ ಅವರು ಬೇರೆ ಗ್ರಾಮದವರೇ, ಸವಣಾಲು ಗ್ರಾಮದವರೇ, ಆದರೆ ಅವರು ಅದಕ್ಕೆ ಅಷ್ಟೊಂದು ಬರುವುದಿಲ್ಲ. ಅಂದರೆ ದಯಾನಂದ ಪಿಲಿಕಲ್ ಅವರು ಎಲ್ಲಿ ಇರ್ತಾರೆ, ಅವರು ಅವ್ರ ಜೊತೆನೇ ಇರ್ತಾರೆ ಯಾವತ್ತು ನೋಡಿದ್ರು. ಅಂದರೆ ನಮಗೆ ಬರುವಂಥ ಯಾವುದೇ ಅನುದಾನ ಇರಲಿ ಅಲ್ಲಿಗೆ, ಅದಕ್ಕೆ ಅಡ್ಡಗಾಲಿಟ್ಟೇ ಇರ್ತಾರೆ. ಅಂದರೆ ಅವರ ಮೇಲೆ ದ್ವೇಷದಿಂದಾಗಿ, ಶಾಸಕರ ಮೇಲೆ ಯಾವತ್ತೂ ದ್ವೇಷ ಇದೆ ಅವರಿಗೆ. ಇಲ್ಲದ್ರೆ ಅವರು ಯಾಕೆ ಬರ್ತಾರೆ, ಇಷ್ಟು ಬಂದ ಮೇಲೆ ಅವರು ಯಾಕೆ ಅಲ್ಲಿ ಕೇಳಬೇಕಿತ್ತು ಅವರು? ಇಲ್ಲದ್ರೆ ಸಮಾಧಾನದಲ್ಲಿ ಅವರು ನಿಂತು ಆ ಶಾಸಕರು ಹೇಳುವಾಗ ಇವರು ಬಂದು ನೋಡಿಬಿಟ್ಟು ಅವರು ಅಲ್ಲಿ ಸುಮ್ಮನೆ ಆಗ್ತಿದ್ರೆ ಏನಾಗ್ತಿರ್ಲಿಲ್ಲ, ಇಷ್ಟೊಂದು ಜಗಳಕ್ಕಾಗ್ತಿರ್ಲಿಲ್ಲ. ಈಗ ಇಡೀ ವೈರಲ್ ಮಾಡಿದ್ದು ಅವರೇ. ಕಾಂಗ್ರೆಸ್ ಕಾರ್ಯಕರ್ತನೇ ಒಬ್ಬರು ವಿಡಿಯೋ ತೆಗಿತಾ ಇದ್ರು, ನಾನು ನೋಡ್ತಾ ಇದ್ದೆ. ಅವರಿಬ್ಬರು ಜಗಳ ಆಡಿದಾಗ ಅವರು ಅಲ್ಲೇ ನೋಡ್ತಾ ಇದ್ದ, ವಿಡಿಯೋ ಮಾಡ್ತಾ ಇದ್ದ. ಅದೇ ಮತ್ತೆ ಅಲ್ಲಿಂದ ನಾವು ಒಂದು ಜಗಳ ಆಗಿ ನಾನು ಮುಂದಕ್ಕೆ ಬಂದಲ್ಲಿ ಅದನ್ನೆಲ್ಲ ವಿಡಿಯೋ ಮಾಡಿ ಅವರು ಬೇರೆ ಬೇರೆ ಏನೇನು ಮಾಡಿ ಅವರು ಅವರು ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಮತ್ತು ನಾನು ಅದರಲ್ಲಿ ಹೇಳಿದ್ದೆ ಅವ್ರ ಜೊತೆ, ಅಂದರೆ ಜಗಳ ಮಾಡಿದಂದರೆ ನಾನು ಅಲ್ಲಿ ಮುಂದೆ ಬಂದು ಹೇಳಿದ್ದೆ, ನೀವು ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಿದ್ರಲ್ಲಿ ಏನಾಗಲಿಕ್ಕಿಲ್ಲ, ನನ್ನ ಮಗು ನೋಡಿ ಅಂತ ಈ ಥರ ಎಲ್ಲ ಕಷ್ಟ ಹೇಳಿಕೊಂಡೆ ಅವ್ರ ಹತ್ರ. ಆದರೂ ಅವ್ರು ನನಗೆ ಮುಂದೆ ಮುಂದೆ ಬಂದು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಅವ್ರ ಹತ್ರ ಹೋಗ್ಲಿಕ್ಕೆ ಸರಿಯಾಗಲಿಲ್ಲ ನನಗೆ, ನಾನು ಒಬ್ಬಳೇ ಇದ್ದದ್ದು ಹಾಗೆ. ಮತ್ತು ನಾವೆಲ್ಲರೂ ಹಿರಿಯರು ಹ್ಞೂ ಹ್ಞೂ ತುಂಬ ಗಲಾಟೆ ಮಾಡಿದರು, ತುಂಬ ಬೇಜಾರಾಯ್ತು ಅಲ್ಲಿ. ಮತ್ತೆ
ಈಗ ನೀವು ನಿಮ್ಮ ಮನೆಗೆ ಹೋಗಿ ಗಲಾಟೆ ಮಾಡಿದ್ರಿ, ಅಲ್ಲಿ ಹೋಗಿದ್ರಂತ ಯಾರು?
ಶಾಸಕರು
ನೀವು ಅಲ್ಲಿ ವಿಡಿಯೋ ಮಾಡಿದ್ರಿ ಅಂತ ಹೇಳಿದ್ರಲ್ಲ,
ಇಲ್ಲಿಯವರೆಗೆ ಹ್ಞೂ
ನಾವಲ್ಲ, ಕಾಂಗ್ರೆಸ್
ವಿಡಿಯೋ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ,
ಇಲ್ಲ.
ಕಾಂಗ್ರೆಸ್ ಕಾಂಗ್ರೆಸ್
ನಿಮ್ಮ ಹತ್ರ ಬಂದು ಗಲಾಟೆ ಮಾಡಿದ್ದು
ಹಾಂ, ಅವರೇ ಬೇಕಂತಲೇ ಅದು ಮಾಡಿ.
ಅದು ವಿಡಿಯೋದಲ್ಲಿ ಉಂಟು ಅದು.
ಯಾವುದು?
ಅವರಲ್ಲ ಮತ್ತೆ ಅವರಲ್ಲ.
ಹಾಂ, ಅವರೇ ವಿಡಿಯೋ ಮಾಡಿ ವೈರಲ್ ಮಾಡಿದ್ದು ಅದು ಸರ್.
ಈಗ ವಿಡಿಯೋ ವೈರಲ್ ಆಗಿದೆ ಅಲ್ವಾ?
ಹೌದು,
ಅದು ನಿಮ್ಮೊಟ್ಟಿಗೆ ಗಲಾಟೆ ಮಾಡಿದ್ದು ಆ ವಿಡಿಯೋ ವಿಡಿಯೋದಲ್ಲಿ ಉಂಟಾ? ಇದ್ರೆ ಕಂಪ್ಲೇಂಟ್ ಕೊಡ್ಬೋದಲ್ಲ,
ವಿಡಿಯೋ ಉಂಟು.
ವಿಡಿಯೋ ಉಂಟು.
ವಿಡಿಯೋ ಇದೆ.
ಇದ್ರೆ ಕಂಪ್ಲೇಂಟ್ ಕೊಡ್ಬೋದಲ್ಲ.
ನಿಮಗೆ ಬೈಯುವುದು ವಿಡಿಯೋ ಇದೆ.
ಹಾಂ ಹೌದು, ನನಗೆ ಬೈತಾ ಇದ್ರು.
ನಿಮಗೆ ಬೈಯುವುದು ವಿಡಿಯೋ ಇದ್ರೆ ಕಂಪ್ಲೇಂಟ್ ಕೊಡ್ಬೋದಲ್ಲ.
ಇಲ್ಲ.
ಇಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ.
ಇಲ್ಲ.
ಇಲ್ಲ, ಇವತ್ತಿಲ್ಲ.
ಅಂದರೆ ನನಗೆ ಅಂದರೆ ಅಲ್ಲಿ ನೆಟ್ವರ್ಕ್
ಆ ವಿಡಿಯೋದಲ್ಲಿ ಬಂದಿದೆ. ಇವರು ಇವರೊಟ್ಟಿಗೆ ಘರ್ಷಣೆ ಆಗುವಂಥದ್ದು ಆ ವಿಡಿಯೋದಲ್ಲಿ ಬಂದಿದೆ.
ಅದೇ ಹೇಳಿದ್ದು, ಆಗಿರುವಾಗ ಅವರ ಮೇಲೆ ದರ್ಶನ ಮಾಡಿ ಕಂಪ್ಲೇಂಟ್ ಕೊಡ್ಬೋದು.
ಅವರಿಗೆ ಆ ರಸ್ತೆ ಸಂಬಂಧನೇ ಇಲ್ಲ, ಅದು ಅವರು ಬರ್ ಜೊ
ಸರಿ ಅಮ್ಮ, ನೀವು ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ ಹೇಳಿ.
ಈಗ ನಿಮಗೆ ನೋವಾಗಿದೆ ಅಲ್ವಾ? ನೋವಾಗಿದ್ದ ನಿಜ ಆಗಿದ್ರೆ ನೀವು ಯಾಕೆ ಇಷ್ಟು ದಿವಸ ಕಂಪ್ಲೇಂಟ್ ಕೊಡಲಿಲ್ಲ?
ಹೌದು.
ಕಂಪ್ಲೇಂಟ್ ಕೊಡುವುದಿಲ್ಲ.
ಅಂದರೆ ನಾನು ಅಂದರೆ ನಾನದು ಮತ್ತೆ ನೋಡಿದ್ದದು ಅಂದರೆ ವೈರಲ್.
ನೀವು ಗ್ರಾಮ ಪಂಚಾಯತ್ ಮೆಂಬರ್ ಅಲ್ವಾ?
ಹೌದು ಸರ್, ಅದು
ಕಂಪ್ಲೇಂಟ್ ಕೊಡ್ಬೋದಲ್ಲ.
ಜನಪ್ರತಿನಿಧಿಗೆ ನೋವಾದ್ರೆ ಸುಮ್ಮನೆ ಕೊಡ್ತಾರೆ ಜನ.
ನಾವು ನೀವು ನಿಮಗೆ ನೋವಾದರೆ
ನನಗೆ ಬೈದಾನೆ ವಿಡಿಯೋನೇ ಮಾಡಲಿಲ್ಲ ಬಂದು ನನಗೆ ವಿಡಿಯೋ ಮಾಡಲಿಲ್ಲ.
ನೀವು ಈ ಒಂದು ಹೇಳುವ ಬದಲು ಕಂಪ್ಲೇಂಟ್
ಅಂದರೆ ನನಗೆ ಬೈ
ನನಗೆ ಬೈದಾನೆ ವಿಡಿಯೋ ಮಾಡಲಿಲ್ಲ ಅಂತೇಳಿ.
ಕೊಟ್ಟಿದ್ರೆ
ರಸ್ತೆಗೆ ಸಂಬಂಧಪಟ್ಟ ಬೈತಾ, ರಸ್ತೆಗೆ ಸಂಬಂಧಪಟ್ಟ ಬೈತಾ ಅಥವಾ ಬೇರೆ ವಿಷಯ ಏನಾದ್ರು ಬೈತಾ?
ನಮಗೆ ಬೈದದ್ದು ವಿಡಿಯೋ. ಹಾಂ, ರಸ್ತೆಗೆ ಸಂಬಂಧಪಟ್ಟಾಗೆ ಹೇಳುದು.
ಈಗ ಅವರಿಗೆ ರಸ್ತೆಗೆ ಅವರಿಗೆ ಸಂಬಂಧ ಇಲ್ಲ, ಆ ರಸ್ತೆಗೆ ಅವರ
ನಾನು ಹೇಳಿ ಇಲ್ಲ ಇಲ್ಲ, ರಾಜೇಶ್ ಭಟ್ಟಿಗೆ ಏನು ಸಂಬಂಧ ಇಲ್ಲ ಅದು.
ಅಲ್ಲಿ ಒಬ್ಬರೇ ದಯಾನಂದ ಪಿಲಿಕಲ.
ಹಾಂ, ದಯಾನಂದ ಪಿಲಿಕಲ ಅವರಿಗಿದೆ, ಬಟ್ ಹಾಂ ಅದೇ ರಸ್ತೆ ಅದು ಬಿರುಕು ಬಿಟ್ಟದ್ದು ನಮ್ಮ ಇಲ್ಲ,
ಸಂಬಂಧ ಇಲ್ಲ ಅಂತ ಹೇಳಿ ಅವರು ಅವ್ರು ಓಡಾಡುದಿಲ್ಲ ರಸ್ತೆಯಲ್ಲಿ. ಅವರು ಅವರು ಯಾರು ಫ್ರೆಂಡ್ಸ್ ಫ್ರೆಂಡ್ಸಿನ ಮನೆಗೆ
ಅವರ ಕೆಳಗೆ ಮನೆ.
ನಮ್ದು ಅಲ್ಲೇ ಪಕ್ಕದಲ್ಲಿ ಮನೆ, ಆ ಬಿರುಕು ಬಿಟ್ಟ ಜಾಗದಲ್ಲೇ ಗ್ರಾಮ, ಅದ ಗ್ರಾಮದ.
ಹಾಗೆ ಹೋಗ್ಬೋದು ಸರ್, ಹಾಗೆ ಹೋಗ್ಬೋದು ಗ್ರಾಮದವರಲ್ಲ. ಹಾ,
ಆದ್ರೆ ಆ ಜಾಗಕ್ಕೆ ಹೌದು,
ಗ್ರಾಮದವರು ಹೌದಲ್ಲ?
ಗ್ರಾಮದವರಲ್ಲ.
ಗ್ರಾಮಸ್ಥರ ಹೌದು.
ಓಡಾಡ್ತಾರೆ
ಯಾವ ಗ್ರಾಮದವರು ಯಾವ ಕಡೆಯವರು ಹೋಗುದು.
ಓಡಾಡ್ತಾರೆ ಓಡಾಡ್ತಾರೆ.
ಹ್ಮ್
ಅವ್ರ ಮನೆಯಲ್ಲಿ ಇಲ್ಲದಿರ್ಬೋದು, ಓಡಾಡ್ತಾರಲ್ಲ ರಸ್ತೆಯಲ್ಲಿ.
ಹೌದು.
ಸವಣಾಲಿಗೆ ಕೊಡ್ಲಿಲ್ಲ ಕೊಡ್ಲಿಲ್ಲ ಅಂತ ಅವರು ನಿಮ್ಗೆ ಹೇಳಿದ್ದಾರೆ, ನಿಮ್ಮ ಮಾಧ್ಯಮದ ಮುಖಾಂತರ. ಕೇವಲ ಐದು ವರ್ಷದಲ್ಲಿ ಒಂದು ಕೋಟಿ ಅಲ್ಲ ಏಳು ಕೋಟಿ ಎಪ್ಪ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಸವಣಾಲು ಗ್ರಾಮಕ್ಕೆ ಕೊಟ್ಟಿದ್ದಾರೆ. ಏಳು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಅವರ ಸ್ವಂತ ಹಣದಿಂದ, ಸ್ವಂತ ಹಣದಿಂದ ಭೈರವಕಲ್ಲು ದೇವಸ್ಥಾನ ದೇವಸ್ಥಾನಕ್ಕೆ
ಆರು ಲಕ್ಷ
ದೇವಸ್ಥಾನ.
ಆರು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆರು ಲಕ್ಷ ರೂಪಾಯಿ ಅವರ ಸ್ವಂತ ಅನುದಾನ ಅಂತ ಕೊಟ್ಟಿದ್ದಾರೆ. ಆರು ಲಕ್ಷ ರೂಪಾಯಿ ಸ್ವಂತ
ಸ್ವಂತ ಅನುದಾನ, ಸ್ವಂತ ಕೈಯಿಂದ.
ಅನುದಾನ.
ಸ್ವಂತ.
ಕೈಯಿಂದ ಸ್ವಂತ ಕೈಯಿಂದ ಆರು ಲಕ್ಷ ರೂಪಾಯಿ ಅವರು ಕೊಟ್ಟಿದ್ದಾರೆ ಭೈರವ ದೇವಸ್ಥಾನಕ್ಕೆ, ಊರಿಗೆ ಸಂಬಂಧಪಟ್ಟ ದೇವಸ್ಥಾನ ಕೊಟ್ಟಿದ್ದಾರೆ.
ಇವರು
ಮತ್ತೆ ಏಳು ಕೋಟಿ ಏಳು ಕೋಟಿ ಇಪ್ಪತ್ತು ಲಕ್ಷ ಯಾವ ಯಾವ ರೋಡಿಗೆ ಕೊಟ್ಟಿದ್ದಾರೆ ಅಂತ ನಾನು ಅದನ್ನು ಬಹಿರಂಗವಾಗಿ ಹೇಳ್ತೇನೆ.
ಈ ರಸ್ತೆಗೆ ಏನಾದ್ರು ಕೊಟ್ಟಿದ್ದಾರೆ?
ಆ ರೋಡಿಗೆ ಕೊಟ್ಟಿದ್ದಾರೆ, ಆ ರೋಡಿಗೆ ಕೊಟ್ಟಿದ್ದಾರೆ. ಏಳು ಕೋಟಿ.
ಈಗ ಏಳು ಕೋಟಿಯಲ್ಲಿ ಆ ರಸ್ತೆಗೆ ಒಂದು ರೂಪಾಯಿ ಕೂಡ ಕೊಡುದಿಲ್ಲ.
ಈಗ
ಆ ರಸ್ತೆ ಎಲ್ಲಿಗೆ ಸಂಪರ್ಕಿಸುವಂಥದ್ದು?
ಅದು ನಡ ಗ್ರಾಮಕ್ಕೆ.
ನಡ ಗ್ರಾಮಕ್ಕೆ.
ಅಲ್ಲಲ್ಲ, ನಿಮ್ಮಲ್ಲಿ ಆ ರಸ್ತೆಯಲ್ಲಿ
ಮಾಡ
ಕಾಳಿಕಾಂಬ ಕಾಳಿಕಾಂಬ ದೇವಸ್ಥಾನದಿಂದ ನಡಕ್ಕೆ ಸಂಪರ್ಕ ರಸ್ತೆ.
ಅದಲ್ಲ, ನರಕ ಸಂಪರ್ಕ ನರಕ ಸರಿ. ನಿಮ್ಮ ಗ್ರಾಮದಲ್ಲಿ ಯಾರ್ಯಾರ ಮನೆಗಳಿಗೆ ಸಂಪರ್ಕ ಎಷ್ಟು ನಿಮ್ಮ ಗ್ರಾಮಕ್ಕೆ
ಎಷ್ಟು ಮನೆಗಳಿವೆ ಆ ರಸ್ತೆ?
ಹದಿನಾಲ್ಕು ಮನೆ ಉಂಟು.
ಸಂಬಂಧ
ಬಾರ್ಡರ್.
ಆ- ಆ ನಮ್ಮ ಸವಣಾಲು ಗ್ರಾಮಕ್ಕೆ ಸಂಬಂಧಪಟ್ಟ ಹದಿನಾಲ್ಕು ಮನೆ ಇದೆ.
ಹದಿನಾಲ್ಕು ಮನೆ ಎಲ್ಲ ಮನೆ ಕುಡಿಯಾರ
ಹಾಂ ಹೌದು, ಹಾಂ ಹೌದು, ಎಲ್ಲ ಒಂದು ಮೂರು ಜನ ಮೂರ್ನಾಲ್ಕು ಜನ ಇದ್ದಾರೆ ಅಷ್ಟೆ.
ಅಲ್ಲ, ಬೇರೆಯವರಿದ್ದಾರೆ ಅಲ್ಲಿ. ಮಲೆಕುಡಿಯ ಸಮುದಾಯನೂ ಇದೆ, ಗೌಡ ಸಮುದಾಯನೂ ಇದೆ, ಬಂಟ ಸಮುದಾಯನೂ ಇದೆ ಅಲ್ಲಿ.
ಇದೆ ಎಲ್ಲ ಎಲ್ಲರೂ ಇದ್ದಾರೆ.
ಹಾ, ಎಲ್ಲ ಇದೆ.
ಹ್ಞೂ
ಅದಕ್ಕೆ ಎಲ್ಲ ದುಡ್ಡು ಇರಲಿಲ್ಲ.
ಹ್ಞೂ
ಏಳು ಕೋಟಿ ಅನುದಾನ ಸಿಕ್ಕಿದೆ. ಮಡಲು ಅಂತ ಹೇಳಿ ಇಂಪಾರ್ಟೆಂಟ್ ರಸ್ತೆಗೆ ಯಾಕೆ ಅನುದಾನ ಇರಲಿಲ್ಲ?
ಅಂದ್ರೆ ಅರಣ್ಯ ಏನಾದ್ರು ಬರ್ತದಾ?
ಅರಣ್ಯ ಅರಣ್ಯ ಬರ್ತದೆ.
ಅದು ಅರಣ್ಯ ಬರ್ತದೆ, ಅರಣ್ಯ ಮಧ್ಯದಲ್ಲಿ ಅರಣ್ಯ ಬರ್ತದೆ.
ಈ ಏಳು ಕೋಟಿ ಯಾವ ಯಾವ ಬರ್ತದಲ್ಲ ಅಂತ
ಸವಣಾಲು ಗ್ರಾಮಕ್ಕೆ ನೋಡಿ, ಸವಣಾಲು ಕಲ್ಲಗುಡ್ಡೆಯಿಂದ ಸವಣಾಲು ಜಂಕ್ಷನ್ ವರೆಗೆ ಐದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಸ- ಅಲ್ಲಿ ಸವಣಾಲು ಕೊಟ್ಟಿದ್ದಾರೆ.
ಸ್ಟೇಟ್ ಹೈವೇ.
ಹಾ, ಸ್ಟೇಟ್ ಹೈವೇ. ಸವಣಾಲು ಬ- ಇದು ಮುಟ್ಟಿನ ಬಯಲು ಶಾಲೆ ಬಳಿಯಿಂದ ಮಟ್ಟಿನ ಮರವರೆಗೆ ಹದಿನಾಲ್ಕು ಲಕ್ಷ ರೂಪಾಯಿ. ಸವಣಾಲು ಹೈಸ್ಕೂಲ್ ರಸ್ತೆಗೆ ಹತ್ತು ಲಕ್ಷ ರೂಪಾಯಿ. ಕೋಡಿಮುಗೇರು ಎಸ್ ಸಿ ಕಾಲೋನಿಗೆ ಹತ್ತು ಲಕ್ಷ ರೂಪಾಯಿ. ಎರಡು ಸೇತುವೆ, ಒಂದು ಕಾಂತಿಲ ಎಂಬಲ್ಲಿ ಒಂದು ಸೇತುವೆ ಹದಿನೆಂಟು ಲಕ್ಷ ರೂಪಾಯಿ. ಬೊಲ್ಲೊಟ್ಟು ಎಂಬಲ್ಲಿ ಒಂದು ಕಾಲ್ಸಂಕ ಹದಿಮೂರು ಲಕ್ಷ ರೂಪಾಯಿ. ಮತ್ತೆ ನಮ್ಮ ಹೈಸ್ಕೂಲ್ ಕೊಠಡಿ ಇರಲಿಲ್ಲ, ಕೊರತೆ ಇತ್ತು, ಅದಕ್ಕೆ ಮೂವತ್ತ್ ಮೂರು ಲಕ್ಷ ರೂಪಾಯಿ ಅಲ್ಲಿ ಇಟ್ಟಿದ್ದಾರೆ. ಒಂದು ಉದ- ಇದಾಗಿದೆ, ಕೊಠಡಿ ಅಲ್ಲಿ ಉದ್ಘಾಟನೆ ಆಗಿದೆ. ಆಮೇಲೆ ಸಾಲಿಗ್ರಾಮ ರಸ್ತೆಗೆ ಮೂವತ್ತು ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಮತ್ತೆ ಹೈಸ್ಕೂಲ್ಗೆ ಹಳೆ ಕಟ್ಟಡ ದುರಸ್ತಿ, ಅದಕ್ಕೆ ಮೂರು ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಅದು ಮತ್ತೆ ಇಂದಿರಾ ಬೇಲ ಸುಳ್ಳೇಡಿ ಎಂಬಲ್ಲಿ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದು ಮ- ಮೂರು ಕಡೆ ತಡೆಗೋಡೆ
ಈ ರಸ್ತೆಗೆ ಯಾಕೆ ಇರಲಿಲ್ಲ?
ನೆಕ್ಸ್ಟ್ ಇದರಲ್ಲಿ ಇಟ್ಟಿದ್ದಾರೆ. ಅಷ್ಟು ಮ- ಅಷ್ಟೊತ್ತಿಗೆ ಅದು ಚುನಾವಣೆ ಘೋಷಣೆ ಆಯಿತು.
ಈಗ ಘರ್ಷಣೆ ಆಗ್ಲಿಕ್ಕೆ ಕಾರಣ ಎಂತ ಹೇಳಿ? ಈಗ ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿರ್ಬೋದು.
ಯಾವುದು
ಘರ್ಷಣೆ ಆಗ್ಲಿಕ್ಕೆ ಕಾರಣ ಎಂತದು?
ಘರ್ಷಣೆ ಉದ್ದೇಶಪೂರ್ವಕವಾಗಿ
ದರ್ಶನ.
ನಾವು ಶಾಸಕರ ಮನೆಗೆ ಇವರು, ನಾವು ಮತ್ತು ಅವರು ಹೋಗಿ, ಶಾಸಕರು ಬರಬೇಕು, ಆ ಸ್ಪಾಟ್ ನೋಡಬೇಕು ಅಂತ ಶಾಸಕರು ಹೋಗಿ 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 ಮತ್ತೆ ಶಾಸಕರು ಅವರಿಗೆ ಫೋನ್ ಮಾಡಿ ಇಂಥ ದಿವಸ ನಾವು ಬರ್ತೇನೆ ಅಂತ ಹೇಳಿದರು. ಬಂದ ತಕ್ಷಣ ನಮಗೆ ಗೊತ್ತು ಗೊತ್ತಾದ್ದು ಒಂಬತ್ತು ಗಂಟೆಗೆ ಗೊತ್ತಾಯ್ತು, ಶಾಸ ಶಾಸಕರ ಆ ಸ್ಪಾಟಿಗೆ ಬರ್ತಾರೆ ಅಂತ ಒಂಬತ್ತು ಗಂಟೆಗೆ ಗೊತ್ತಾಯ್ತು. ನಾವು ಹೋಗಿದ್ದೇವೆ. ನಾವು ಸಹ ಎಲ್ಲ ಪಂಚಾಯತ್ ಮೆಂಬರು, ಗ್ರಾಮಸ್ಥರು, ಇವರೆಲ್ಲ ಗ್ರಾಮಸ್ಥರು ಎಲ್ಲ ಇದ್ದರು. ಅಲ್ಲಿ ಹೋಗಿ ಎಲ್ಲ ಐದು ಲಕ್ಷ ಫಸ್ಟ್ ಅನೌನ್ಸ್ ಮಾಡಿದರೆ ಐದು ಲಕ್ಷ ಕೊಡ್ತೇನೆ ಆಯಿತು ಅಂತ ಒಪ್ಪಿಕೊಂಡ್ರು. ಮತ್ತೆ ಐದು ಲಕ್ಷ ಸಾಕಾಗ, ಇನ್ನೊಬ್ರು ಹೇಳಿದ್ರು ಐದು ಲಕ್ಷ ಸಾಕಾಗೋದಿಲ್ಲ, ಅದಕ್ಕೆ ಕಾಂಕ್ರೀಟ್ ಚರಂಡಿ ಬರಬೇಕು, ಅದಕ್ಕೆ ಇಲ್ಲಾಂದ್ರೆ ಹೊಸ ರಸ್ತೆ ಮಾಡಿದ್ರೆ ಅದು ಸಿಂಕ್ ಆಗ್ತದೆ ಅಂತ ಹೊಸ ಚರಂಡಿ ಬರಬೇಕು, ಆ ಇನ್ನೊಂದು ಐದು ಲಕ್ಷ ನಾನು ಶಾಸಕರ ನಿಧಿಯಿಂದ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ರಾಜೇಶ್ ಭಟ್ ಮತ್ತು ಇವರು ಪಿಲಿಕಲ ಜಯಾನಂದ ಅವರು ಬಂದು, ನೀವು ಇಷ್ಟುವರೆಗೆ ಯಾಕೆ ಬರಲಿಲ್ಲ, ಯಾಕೆ ಬರಲಿಲ್ಲ, ಮುಂಚೆ ಬರಬೇಕಿತ್ತಲ್ಲ ಅಂತ ಹೇಳಿದ್ರು. ಆದರೆ ಡಿ ಸಿ ಎಲ್ಲ ಬರುವಾಗ ನಾವೆಲ್ಲ ಇದ್ದೇವೆ. ಡಿ ಸಿ ಬರುವಾಗ ನಾವು ನಾವು ಪಂಚಾಯತ್ ಅಧ್ಯಕ್ಷರು ಎಲ್ಲ ಹೋಗಿ M L C M L C ಅವರು ಇದ್ದರು, ಎಲ್ಲ ಹೋಗಿ ಶಾಸಕರು ಊರಲ್ಲಿ ಇರಲಿಲ್ಲ. ಮತ್ತೆ ಶಾಸಕರು ಬಂದಿದ್ದಾರೆ, ಆ ಸ್ಪಾಟ್ ಬಂದಿದ್ದಾರೆ, ಅವರು ಪರಿಹಾರ ಸರ್ಕಾರದಿಂದ ಒಂದು ರೂಪಾಯಿ ಒಂದು ಏನು ಡಿ ಸಿ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ, ಏನು ಒಂದು ರೂಪಾಯಿ ಏನು ಘೋಷಣೆ ಮಾಡಲಿಲ್ಲ ಅವ್ರು, ಮಾಡಲಿಲ್ಲ ಸರ್ಕಾರದಿಂದ. ಆದರೆ ಶಾಸಕರು ಬಂದ ತಕ್ಷಣ ಐದು ಲಕ್ಷ ರೂಪಾಯಿ ಪರಿ ಇದು ಪರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಜನವರಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೇಳಿದ್ದಾರೆ. ಅದು ಸಾಕಾಗುದಿಲ್ಲ ಅಂತ ಐದು ಲಕ್ಷ ಇನ್ನೊಂದು ಐದು ಲಕ್ಷ ಕೊಟ್ಟೆ ಕೊಟ್ಟಿದ್ದಾರೆ. ಅಷ್ಟು ಹೊತ್ತಿಗೆ ಇವರು ಬಂದು ಯಾಕೆ ನೀವು ಏನು ಈಗ ಈಗ ಯಾಕೆ ಬರಲಿಲ್ಲ, ಮೊನ್ನೆ ಮಳೆಗ ಬರ ಬರುವಾಗ ಬರಬೇಕಿತ್ತು, ಯಾಕೆ ಬರಲಿಲ್ಲ ಅಂತ ಅಷ್ಟಷ್ಟು ಮಾತಿಗೆ ಮಾತಾಯಿತು. ಅಷ್ಟು ಅಷ್ಟು ಮಾತಾಗಿದೆ. ಅತ್ ಅವರು ಏಕವಚನದಲ್ಲಿ ಬೈಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವರಿಗೆ ಸಹ ಏಕವಚನದಲ್ಲಿ ಬೈದಿದ್ದಾರೆ.
ಅವ್ರು ಕೇಳಿದೆವಲ್ಲ ನಮಗೆ
ಹಾ, ಏಕವಚನದಲ್ಲಿ ಅವರಿಗೆ ಸಹ ಬೈದಿದ್ದಾರೆ. ಏಕ ನಾವೇನು ಯಾರ ಹತ್ರ ಮಾತಾಡಲಿಲ್ಲ, ಯಾಕೆ ನಾವು ಗಲಾಟೆ ಮಾಡ್ಲಿಕ್ಕೆ ಹೋಗ್ಲಿ ಹೋಗ್ಲಿಲ್ಲ, ಯಾಕೆಂದ್ರೆ ಶಾಸಕರಿದ್ದಾರೆ, ಮತ್ತೆ ಅದು ನಾವು ಗಲಾಟೆ ಮಾಡ್ಲಿಕ್ಕೆ ಇನ್ನೊಂದು ಇದಕ್ಕೆ ಹೋಗ್ತದೆ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇದ್ದೀವಿ. ನಾವು ಏನು ಗಲಾಟೆ ಮಾಡಲಿಲ್ಲ, ನಾವು ಮಲ್ಲ ಗಲಾಟೆ ಮಾಡಲಿಲ್ಲ. ಅವರೇ ಏಕೈಕ ರಾಜೇಶ್ ಭಟ್ ಮತ್ತು ಪಿಲಿಕಲ ಜಯಾನಂದ ಬಂದು ಗಲಾಟೆ ಮಾಡಿದ್ದು, ಅವರೇ ಗಲಾಟೆ ಮಾಡಿದ್ದು. ನಾವೇನು ಗಲಾಟೆ ಮಾಡಿ ಊರಿನ ಗ್ರಾಮಸ್ಥರು ಏನು ಗಲಾಟೆ ಮಾಡಲಿಲ್ಲ, ಇವರೇ ಗಲಾಟೆ ಮಾಡಿದ್ದು. ಏನು ಗ್ರಾಮಸ್ಥರು ಗರವ ಹಾಕಿದ್ರು ಶಾಸಕರಿಂದ, ಗ್ರಾಮಸ್ಥರು ಹಾಕ್ಲಿಲ್ಲ, ಬರೇ ಇಬ್ರು ಮಾತ್ರ ಮಾತಾಡಿದ್ದು. ಗ್ರಾಮಸ್ಥರೆಲ್ಲ ಶಾಸಕರ ಪರವಾಗಿ ಇದ್ದಾರೆ, ಯಾರೂ ಗ್ರಾಮಸ್ಥರು ಶಾಸಕರೇ ಬೈಲಿಲ್ಲ. ಬೈದದ್ದು ಇಬ್ರು ಮಾತ್ರ, ರಾಜೇಶ್ ಭಟ್ ಮತ್ತು ಪಿಲಿಕಲ ಜಯಾನಂದ ಮಾತ್ರ ಬರ್ದು ಬೈದದ್ದು. ಮತ್ತೆ ಯಾರು ಊರಿನವರು ಯಾರು ಬೈ ಬಲಿ ಬೈಲಿಲ್ಲ.
ಅವರು ಕೂಡ ಗ್ರಾಮಸ್ಥರೇ.
ಅವರು ಗ್ರಾಮಸ್ಥರೇ, ಅವರು ಗ್ರಾಮಸ್ಥರೇ, ಗ್ರಾಮಸ್ಥರು ಅಲ್ಲ ಅಂತ ನಿಮ್ಗೆ ಹೇಳುದಿಲ್ಲ, ಎಲ್ಲ ಅವರು ಗ್ರಾಮಸ್ಥರೇ. ನಡೆದದ್ದು ಅಷ್ಟೇ,
ಜಿಲ್ಲಾಧಿಕಾರಿಗಳು ಬಂದು ಏನಾದ್ರು ಅದಕ್ಕೆ
ಏನಿಲ್ಲ. ಜಿಲ್ಲಾ ಜಿಲ್ಲಾಧಿಕಾರಿ ಬಂದ್ರು ಹೋದ್ರು ಅಷ್ಟೇ, ಏನು ಒಂದು ರೂಪಾಯಿ ಏನಿಲ್ಲ.
ಅಲ್ಲ, ಈಗ ಉಸ್ತುವಾರಿ ಸಚಿವರು ಪ್ರತಿ ಪಂಚಾಯತಿಗೆ ಇಷ್ಟು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅದರ ಮುಖಾಂತರ
ಇಲ್ಲ, ಏನ್ ನಮ್ಗೆ ಏನು ಬರಲಿಲ್ಲ. ಈಗ ಎಲ್ಲ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಎಲ್ಲ ಇದ್ದಾರೆ, ನಮ್ಗೆ ಏನು ಬರಲಿಲ್ಲ, ಒಂದು ಸುತ್ತೋಲೆ ಸಹ ಬರಲಿಲ್ಲ.
ಏನ್ ಜಿಲ್ಲಾಧಿಕಾರಿ ಬಂದು ನೀವು ಆಚೆ ಸಂಪರ್ಕ ಅಲ್ಲಿಗೆ ನಿಲ್ಲಿಸಬೇಕು, ನೀವೇನಾದ್ರೂ ಪಂಚಾಯಿತಿಯಿಂದ ಎರಡು ವಾಹನ ಇಟ್ಟು ಆಚೆ ಕಡೆಯವರಿಗೆ ಈ ಈ ಜಿ ಪಿ ಕೊಡ್ಬೇಕಂತ ಹೇಳಿದ್ರು.
ಆ ಕಡೆ ಒಂದು ಜಿ ಪಿ ಡಿ, ಈ ಕಡೆ ಒಂದು ಜಿ ಪಿ ಡಿ, ಅವರಿಗೆ ಸಾಮಾನು ನೀವು ಕೊಂಡು ಹೋಗಿ ಕೊಡ್ಬೇಕು ಅಂತ ಹೇಳಿದ್ದಾರೆ ಅಷ್ಟೇ
ಯಾರು ಜಿಲ್ಲಾಧಿಕಾರಿ?
ಮತ್ತೆ ಜಿಲ್ಲಾಧಿಕಾರಿಯವರು ಮತ್ತೆ ಅಲ್ಲಿ ಒಂದು ಬ್ಯಾರಿಕೇಡ್ ಹಾಕ್ಬೇಕಂತ ಹೇಳಿದ್ರು ಜಿಲ್ಲಾಧಿಕಾರಿಯವರು.
ಜಿಲ್ಲಾಧಿಕಾರಿ. ಆ ಬ್ಯಾರಿಕೇಡ್ ಹಾಕಿದ್ದೇವೆ ನಾವು ಪಂಚಾಯತಿಯಲ್ಲಿ.
ನಾವು ನಾನು ಯುವ ಸರಿಗೆ ಕಾಲ್ ಮಾಡಿ ನಮ್ಮ ಮೇಲಂತಬೆಟ್ಟಿನ ಮೆಂಬರ್ ಚಂದ್ರರಾಜ ಅವರನ್ನು ಅಲ್ಲಿ ಕಳಿಸಿ, ಸ್ಟೇಷನ್ ಅಲ್ಲಿಗೆ ಕಳಿಸಿ ಬ್ಯಾರಿಕೇಟರನ್ನು ತರಿಸಿ ಅಲ್ಲಿಗೆ ಹಾಕಿ ವ್ಯವಸ್ಥೆ ನಾವು ಮಾಡಿದ್ದೇವೆ. ನಾನೇ ಯುವ ಸರಿಗೆ ಕಾಲ್ ಮಾಡಿ ಹೇಳಿದ್ದು.
ಅಲ್ಲಿ ಅಲ್ಲಿ ಘರ್ಷಣೆ ನಡೆಯುವಾಗ ಆ ಸಂದರ್ಭದಲ್ಲಿ ಗ್ರಾಮಸ್ಥರಲ್ಲಿ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಅವರು ಜನರಿಗೆ ಹೇಳ್ತಾ ಇದ್ರು. ನಾನೊಂದು ಐದು ಲಕ್ಷ ಕೊಟ್ಟು ಆ ರಸ್ತೆ ಯಾವ ರೀತಿ ಮಾಡಬೇಕು, ಅದು ಮಳೆಗಾಲದಲ್ಲಿ ರಸ್ತೆಯನ್ನು ಮಾಡುವ ಪರಿಸ್ಥಿತಿ ಇಲ್ಲ, ಒಂದು ಜನವರಿ ಆ ಟೈಮಿಗೆ ಆಗುವಾಗ ಕಾಂಕ್ರೀಟ್ ಕಾಂಕ್ರೀಟ್ ರಸ್ತೆಯನ್ನು ಮಾಡುವ. ಅದಕ್ಕೆ ಮೊದಲಾಗಿ ಏನಂತ ಹೇಳಿದರೆ ಪಂಚಾಯತಿಂದ ನೀವು ಆ ರಸ್ತೆಯನ್ನು ಸರಿ ಮಾಡಿ ಕೊಡಿ ಅಂತ ಹೇಳಿದ್ದಾರೆ ನಮ್ಮನ್ನು. ಅದಕ್ಕೆ ನಾನು ಕೂಡ ರೆಡಿಯಾಗಿದ್ದೇನೆ. ನಾನು ಈಗ ಅವರು ಪಿಲಿಕಲ ಜಯಾನಂದ ಮತ್ತು ರಾಜೇಶ್ ಭಟ್ರು ಅವರು ವಿಡಿಯೋ ವಾಯ್ಸ್ ರೆಕಾರ್ಡ್ ಮಾಡಿ ಈಗ ಎಲ್ಲ ಕಡೆ ವೈರಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಪಂಚಾಯತಿನ ಸದಸ್ಯರನ್ನ, ಗ್ರಾಮದ ಸದಸ್ಯರನ್ನು ಯಾರನ್ನ ಅವರು ಕಾಣಿಸುವುದಿಲ್ಲ. ಅವರು ಬರೀ ಕಾಣಿಸುವುದು ಯಾರಂದ್ರೆ ಅವರು ಕಾಂಗ್ರೆಸ್ಸಿನ ಅವರು ಮಾತ್ರ. ಅಲ್ಲಿ ಯಾರೆಲ್ಲ ಇದು ಇದು ಮಾಡಿದ್ದಾರೆ, ನಾವು ಪಕ್ಷದ ಅವರ ಪಕ್ಷದವರನ್ನು ಮಾತ್ರ ಕಾಣಿಸ್ತಾ ಇದ್ದಾರೆ. ನಾವು ಇಲಾಖೆಗೆ ನಾವೇ ಹೋದದ್ದು, ಈ ಪ್ರತಿ ಇಲಾಖೆಯಲ್ಲೂ ನಾವೇ ಅವರನ್ನು ಮಾತಾಡಿಸಿ ಕರ್ಕೊಂಡು ಬಂದದ್ದು, ಅರಣ್ಯ ಇಲಾಖೆಯವರನ್ನು ನಾವೇ ಕರ್ಕೊಂಡು ಬಂದದ್ದು, ಮೆಸ್ಕಾಂನವರನ್ನು ನಾವೇ ಕರ್ಕೊಂಡು ಬಂದದ್ದು ಅಂತ ಮಾತಲ್ಲಿ ಹೇಳ್ತಾರೆ. ನಾನು ಇವತ್ತು ದಾಖಲೆಯನ್ನು ಇಲ್ಲಿ ತೋರಿಸ್ತೇನೆ ನಿಮಗೆ. ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಅಧಿಕಾರಿಯವರು ಬರುವಾಗ ಅರಣ್ಯ ಇಲಾಖೆ ಅಧಿಕಾರಿಗೆ ನಾವು ಪಂಚಾಯತಿಂದ ಮೇಲ್ ಮುಖಾಂತರ ಅವರಿಗೆ ಮೇಲ್ ಕಳಿಸಿದ್ದೇವೆ. ಅದಕ್ಕೆ ದಾಖಲೆ ನನ್ನಲ್ಲಿದೆ. ಇದನ್ನು ನಾವು ಇಲ್ಲಿ ನೋಡಿ, ಅಲ್ಲಿ ಯಾರು ಇದ್ದಾರೆ ಅಂತ ನೋಡಿ. ಫಸ್ಟಿಗೆ ಆ ಭಾಗದ ಗ್ರಾಮಸ್ಥರಿದ್ದಾರೆ. ಇಲ್ಲಿ ಪಿಲಿಕಲ ಜಯಾನಂದ ಇಲ್ಲ, ರಾಜೇಶ್ ಭಟ್ರು ಇಲ್ಲ, ಯಾರಿಲ್ಲ. ಅಧಿಕಾರಿ ಬರುವಾಗ ನಾವು ಅವರನ್ನು ಕರ್ಕೊಂಡು ಬಂದು ಅಲ್ಲಿ ಆ ಜಾಗದಲ್ಲಿ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಒಂದು ನಾಲ್ಕೈದು ಮರಗಳನ್ನು ತೆಗಿಬೇಕಾಗ್ತದೆ. ನಾವು ರಸ್ತೆಯನ್ನು ಮೇಲ್ಗಡೆ ಕೊಡ್ಬೇಕಾದ್ರೆ ಅಲ್ಲೊಂದು ನಾಲ್ಕೈದು ಮರ ತೆಗಿಬೇಕಾಗ್ತದೆ. ಅದಕ್ಕೆ ಅರಣ್ಯಾಧಿಕಾರಿ ಅವರಲ್ಲಿ ಮಾತಾಡುವಾಗ ನೀವು ಒಂದು ಐದು ಮೀಟರ್ ಗ್ಯಾಪನ್ನು ಇಲ್ಲಿ ಅನಿವಾರ್ಯವಾದ ಕಾರಣ ಒಂದು ಐದು ಮೀಟರ್ ಗ್ಯಾಪನ್ನು ನೀವು ತಗೊಳ್ಬಹುದು, ಅದಕ್ಕೆ ಬೇಕಾದಂತೆ ವ್ಯವಸ್ಥೆಯನ್ನು ಮಾಡುವ ಅಂತ ಹೇಳಿದರು. ಆ ನಂತರದ ದಿವಸಗಳಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಆ ಒಂದು ಎರಡು ಸ್ವಲ್ಪ ದಿವಸ ಕಳೆದ ನಂತರ ಆ ಮರಗಳನ್ನು ತೆರವು ಮಾಡದೆ ನಮಗೆ ರಸ್ತೆ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಸಂದರ್ಭದಲ್ಲಿ ರಸ್ತೆ ಮಾಡಲಿಕ್ಕೆ ನಾವು ಫಾರೆಸ್ಟ್ಗೆ ಫೋನ್ ಮಾಡಿದ್ದೇನೆ, ನಾನು ಮತ್ತು ಪಿ ಡಿ ಒ ಫೋನ್ ಮಾಡಿದ್ದೇವೆ, ಪಂಚಾಯತಲ್ಲೇ ಕೂತ್ಕೊಂಡು ನಾವು ಫೋನ್ ಮಾಡಿದ್ದೇವೆ. ಆ ಫೋನ್ ಮಾಡಿ ಅವರು ಸುರೇಶ್ ಫಾರೆಸ್ಟ್ ಅಂತ ಅವರು ಆಗ್ಲೇ ಹೇಳಿದ್ದಾರೆ, ನಾನು ಈಗಲೇ ಮೆಸ್ಕಾಂನವರಿಗೆ ಫೋನ್ ಮಾಡಿ ಸಂದೀಪಲ್ಲಿ ಮಾತಾಡಿ ನಿಮಗೆ ತಿಳಿಸ್ತೇನೆ ಅಂತ ಹೇಳಿದ್ರು. ಸಂಜೆ ಒಳಗೆ ನಮಗೆ ತಿಳಿಸಿದ್ದಾರೆ, ನಾವು ಮಾತಾಡಿದ್ದೇವೆ. ಅವರು ಮೆಸ್ ಶಾಸಕರು ಬಂದಲ್ಲಿ ಜನರಲ್ಲಿ ವಿವರಣೆಯನ್ನು ಕೊಡ್ತಾ ಇರುವಾಗ ಈ ಈಗ ಬಂದದ್ದು ನೀವು ಕ್ರೆಡಿಟ್ ತಗೊಳ್ಳಿಕ್ಕೆ ಬಂದದ್ದು, ನೀವು ನಡೀರಿ ಅಂತ ಹೇಳಿದ್ರೆ ಏಕಾಏಕಿ ನೀವು ಹೋಗಿರಿ, ಈಗ ಯಾಕೆ ಬಂದದ್ದು, ಆ ತರದ ಮಾತುಗಳನ್ನು ಫಸ್ಟ್ ಕ್ರಿಯೇಟ್ ಮಾಡಿದ್ದೆ ಅವರು. ಆ ನಂತರದ ಇದರಲ್ಲಿ ಅಪಹಾಸ್ಯ ಒಂಥರ ನಗ್ತಾ ಇದು ಆಕ್ಷನ್ ಮಾಡೋದು. ಈಗ ಅವರು ಶಾಸಕರು ಏನಾದ್ರೂ ಇಲ್ಲಿ ಪಬ್ಲಿಕ್ ಅಲ್ಲಿ ಮಾತಾಡ್ತಾ ಇದ್ರೆ ಇಲ್ಲಿ ಅಪಹಾಸ್ಯ ತರ ಮಾಡ್ತಾ ಇರ್ತಾ ಇದ್ದಾರೆ. ಅದು ವಿಡಿಯೋ ಕೂಡ ಉಂಟು, ನೀವು ನೋಡ್ಬೋದು. ವಿಡಿಯೋದಲ್ಲಿ ಅವರು ನಗ್ತಾ ಇರೋದು, ಅಪಹಾಸ್ಯ ಮಾಡೋದು, ಆ ತರ ಮಾತಾಡುವಾಗ ಅವರು ಸಾಮಾನ್ಯ ಆಡುಭಾಷೆಯಲ್ಲಿ ಹೇಳಿರ್ಬೋದು. ಈಗ ನಾವು ನಾವೀಗ ಬೇರೆ ಬೇರೆ ಕಡೆಗೆ ಹೋಗುವಾಗ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ತರದ ಆಡುಭಾಷೆಗಳಿರ್ತವೆ. ಈ ಸಂದರ್ಭದಲ್ಲಿ ನಾವು ತುಳುವಲ್ಲಿ ಮಾತಾಡುವಾಗ ಆ ತರದ್ದು ಬಂದಿರ್ಬೋದು.
ಬಂದ್ ಬಂದದ್ದು ರೆಕಾರ್ಡ್ ಇದೆ, ನೀವು ಒಪ್ತೀರಾ ಅದನ್ನು?
ಆ ಅಲ್ಲ, ಆ ಉದ್ರೇಕ ಆಗುವಾಗ ಜನರು ಆ ಇವರು ಆ ತರವರನ್ನು ಪ್ರಚೋದನೆ ಮಾಡುವಾಗ
ಶಾಸಕರು ಉದ್ದ ಕೊಡ್ಬೋದಲ್ಲ?
ಅಲ್ಲ, ನಾವೀಗ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ನಾವು ಆ ಭಾಗದ ರಸ್ತೆ ಅಭಿವೃದ್ಧಿ ಆಗ್ಬೇಕನ್ನುವ ದೃಷ್ಟಿಯಿಂದ. ನಾವೀಗ ಎಲ್ಲದಕ್ಕೂ ಕ್ಲಾಸಲ್ಲಿ ಹೋದ್ರೆ ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಅವರು ಬಿಡುವುದಿಲ್ಲ. ಈಗ ನಾವು ಮೊನ್ನೆ ಕೂಡ ಅಲ್ಲಿ ಗೊಂದಲ ಆಗುವಾಗ ನಾವು ಯಾರು ಅವರಿಗೆ ಬೈದಿಲ್ಲ, ನಾವು ಅವರನ್ನು ಸಮಾಧಾನ ಮಾಡಿದ್ದು ಹೊರತು ನಾವು ಯಾರನ್ನು ಅವರನ್ನು ಮೈ ಮುಟ್ಟಿದ್ದಾಗ್ಲಿ ಅವರಿಗೆ ಜೋರು ಮಾಡಿದ್ದು ನಾವು ಮಾಡಲಿಲ್ಲ. ಶಾಸಕರು ಇರುವಾಗ ಯಾವುದೇ ರೀತಿಯ ನಮ್ಮ ಕಾರ್ಯಕರ್ತರು ಯಾರೂ ಅಲ್ಲಿ ಇದನ್ನು ಮಾಡಿದ್ದು ಗೊಂದಲ ಮಾಡಲಿಲ್ಲ, ಅವರನ್ನು ಸಮಾಧಾನ ಪಡಿಸಿದ್ದೇವೆ ನಾವು. ಯಾಕಂತ ಹೇಳಿದ್ರೆ ನಾನು ಅವ ಮೊನ್ನೆನೂ ಹೇಳಿದ್ದೇನೆ, ಇದು ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಸರ್ ಸರ್ಕಾರದಿಂದ ಅನುದಾನ ನಮ್ಮ ಶಾಸಕರು ಇರಲಿ ಇಲ್ಲ ಅವರು ಈಗ ರಾಜ್ಯ ಸರ್ಕಾರ ಅವ್ರದ್ದೇ ಉಂಟು, ಅವರು ಅಮೌಂಟ್ ಬೇಕಾದಂತ ಅನುದಾನ ತಂದ್ರೆ ನಾವು ಸಂತೋಷ, ಅದನ್ನು ಸ್ವೀಕರಿಸ್ತೇವೆ, ರಸ್ತೆ ಮಾಡ್ಲಿ. ಇಷ್ಟು ದಿವಸ ಒಂದು ರೂಪಾಯಿ ಅಲ್ಲಿ ಹಾಕ್ಲಿಲ್ಲ. ಮೊನ್ನೆ ಅಲ್ಲಿ ಸಮಾಧಾನ ಮಾಡುವಾಗ ಪಂಚಾಯತಿಂದ ಅವರಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ ನಾವು.
ಈಗ ಮೊನ್ನೆ ಅಧಿಕಾರಿಗಳು ಬಂದಾಗ ಯಾರು ಊಟದ ವ್ಯವಸ್ಥೆ ಮಾಡಿದ್ದಾರೆ?
ಅಲ್ಲ, ಫಸ್ಟಿಗೆ ಏಕವಚನಲ್ಲಿ ಮಾತಾಡಿದ್ದೇ ಅವನು ದಯಾನಂದ ಪಿಲ್ಕಲವೇ ಮಾತಾಡಿದ್ದು. ಫಸ್ಟ್ ಏಕವಚನ ಶಾಸಕರು ಮಾತಾಡಲಿಲ್ಲ, ಅವರು ಸ್ಟಾರ್ಟಿಂಗ್ ಮಾಡಿದ್ದೇ ಅವರೇ, ಗೊತ್ತಾ?
ಸ್ಟಾರ್ಟ್ ಮಾಡಿದ್ದೆವು.
ಅವರೇ ಮಾಡಿದ್ದು.
ನಾನು ಅಲ್ಲ, ನಾವು ಮಾತಾಡಲಿಲ್ಲ, ಮಾತಾಡಲಿಲ್ಲ.
ಸ್ಟಾರ್ಟಿಂಗ್ ಏಕವಚನ ಮಾತಾಡಿದ್ರೆ ಅವರೇ ಮಾತಾಡುದು, ಅವರೇ ಮಾತಾಡೋದು ಏಕವಚನದಲ್ಲಿ.
ನನ್ನ ಪ್ರಶ್ನೆ, ಆ ಅಸಂವಿಧಾನಿಕ ಪದಕ್ಕೆ ನಿಮ್ಮ ಶಾಸಕರು ಮಾತಾಡಿದ ಬೇರೆ ಯಾವ
ಸ್ಟಾರ್ಟಿಂಗ್ ಮಾತಾಡಿದ್ದು ಅವರೇ ಮಾತಾಡಿದ್ದು.
ಆ ಶಬ್ದವನ್ನು ಬಳಕೆ ಮಾಡಿದ ಯಾರು? ನಾಯಕ ಬಂಧು ಶಬ್ದವನ್ನು ಬಳಕೆ ಮಾಡಿದ ಯಾರು?
ಅಲ್ಲ,
ಇನ್ನೊಂದು ವ್ಯಕ್ತಿ ಇದ್ರಲ್ಲ, ಅದು ಯಾರು? ಅದರಲ್ಲಿ ವಿಡಿಯೋದಲ್ಲಿ ಕಾಣ್ತದೆ, ಟಿ ಶರ್ಟ್ ಹಾಕಿದವರು ಒಬ್ಬ ವ್ಯಕ್ತಿ.
ಯಾರು ಹೇಳಿ?
ಅವರು ಫಸ್ಟ್ ಶಾಸಕರೊಟ್ಟಿಗೆ ವಾಗ್ವಾದ ಮಾಡ್ತಿದ್ರು, ಸ್ಟಾರ್ಟಿಂಗ್ ಕಾಣ್ತದೆ.
ಇದು ರೆಡ್ಡ,
ರಾಜೇಶ್ ಭಟ್ ಅಲ್ಲ, ಅದಕ್ಕಿಂತ ಮೊದಲು
ಪಿಂಕ್ದ ಪಿಂಕ್ದ
ಹಾ,
ಇನ್ನೊಬ್ಬ ವ್ಯಕ್ತಿ ಶಾಸಕರೊಂದಿಗೆ ಮಾತಾಡ್ತಾ ಕಾಣ್ತದೆ ವಿಡಿಯೋದಲ್ಲಿ, ಅವರೇ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರು. ಆಮೇಲೆ ಇವರ
ಹೌದು, ನಡ ನಡ ಗ್ರಾಮದವರು, ನಡ ಗ್ರಾಮದವರು,
ಅವ್ರು ನಡ ಗ್ರಾಮ, ನಾ ನಡ
ನಡಗ್ರಾಮ
ಹೌದು, ನಡ ಗ್ರಾಮದವರು ಆ ಕಡೆಯಿಂದ ಹೋಗ್ತಾ ಬರ್ತಾ ಇರ್ತಾರೆ ಅವ್ರದ್ದು.
ಗ್ರಾಮದವರು.
ಇದೇ ರಸ್ತೆ
ಹಾ,
ಹಾ, ಇದೇ ರಸ್ತೆಯಲ್ಲಿ ಹೋಗುದು, ಹಾ, ಇದೇ ರಸ್ತೆಯಲ್ಲಿ ಹೋಗುದು.
ಇದೇ ರಸ್ತೆಯಲ್ಲಿ ಹೋಗುದು.
ನಡ ಸಂಪರ್ಕ ಉಂಟಲ್ಲ.
ಈಗ ಒಟ್ಟಾರೆಯಾಗಿ ನಿಮ್ಮ ಸುದ್ದಿಗೋಷ್ಠಿಯ ವಿಷಯ ಏನನ್ನು ಒಂದು Press Conference ಮಾಡಿದ್ರೆ.
ಈಗ ಅಲ್ಲಿ ಈಗ ವಿಡಿಯೋ ಮಾಡಿದವರು ಕಾಂಗ್ರೆಸ್ನವರು ಅಂತೇಳಿ ಆಗ ವಿಡಿಯೋ ಮಾಡಿದ್ರು. ಅಂದ್ರೆ ಅವರು ಮಾತಾಡುವಂಥದ್ದು, ಅವರು ಬೈಯುವಂಥದ್ದನ್ನು ಅವರು ವಿಡಿಯೋ ಮಾಡಿಲ್ಲ. ಕೇವಲ ನೀವು ಮಾತಾಡಿದ್ರು, ನೀವು ಬೈದನ್ನು ಮಾತ್ರ ವಿಡಿಯೋ ಮಾಡಿದ್ರು ಅಂತ ಹೇಳ್ತಾರೆ.
ಹೌದು ಹೌದು. ಆ ಭಾಗದಲ್ಲಿ ನಾ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ವಿಡಿಯೋ ಮಾಡುವವರು ಯಾರು ಇರಲಿಲ್ಲ. ನಾವು ಈ ಈ ರೀತಿಯ ಸಿಚುವೇಶನ್ ಕ್ರಿಯೇಟ್ ಆಗ್ತದೆ ಅಂತ ನಮ್ಮ ಗಮನದಲ್ಲೂ ಇಲ್ಲ. ನಾವು ಏನಂತ ಹೇಳಿದ್ರೆ, ಶಾಸಕರು ಬರಬೇಕು, ನಮಗೆ ಅನುದಾನ ಬೇಕು, ಅದನ್ನು ಯಾವ ರೀತಿ ಮಾಡಬಹುದು ಎನ್ನುವ ದೃಷ್ಟಿಯಿಂದ ನಾವು ಅವರಲ್ಲಿ ಮಾತಾಡಿದ್ದೇವೆ ಅಷ್ಟೇ. ಆ ಸಂದರ್ಭದಲ್ಲಿ ಇವರು ಈ ತರದ ಸಿಚುವೇಶನ್ ಅನ್ನು ಕ್ರಿಯೇಟ್ ಮಾಡಿದ್ರು. ನಾವು ಯಾರು ಈ ತರದ ಗೊಂದಲಕ್ಕೆ ಅವಕಾಶ ಕೊಡ್ಲಿಕ್ಕೆ ಅಲ್ಲಿ ಬಂದದ್ದಲ್ಲ. ನಮ್ಗೆ ಏನು ಬೇಕಿತ್ತಂತ ಹೇಳಿದ್ರೆ ಅಲ್ಲಿ ಅಭಿವೃದ್ಧಿ ಆಗ್ಬೇಕು. ಆ ರಸ್ತೆ ತುಂಬಾ ಕೆಟ್ಟದಾಗಿದೆ, ಆ ಮಣ್ಣು ಕುಸಿತಾ ಇದೆ, ಅಂದ್ರೆ ಒಂಥರ ಜೇಡಿ ಮಣ್ಣದು. ಅದರಲ್ಲಿ ಈಗ ನಾವು ಸಡನ್ ಈಗ ನಾವು ಜೆ ಸಿ ಬಿಯಲ್ಲಿ ವರ್ಕ್ ಮಾಡಿ ಕೊಟ್ಟರು ಹೋಗ್ಲಿಕ್ಕೆ ಕಷ್ಟ ಅಂತ ಒಂದು ರಸ್ತೆ, ಕಚ್ಚಾ ರಸ್ತೆ ಅದು. ಅದಕ್ಕೆ ನಾವು ಹೇಗೆ ಅಂತ ಹೇಳಿದ್ರೆ, ಶಾಸಕರಲ್ಲಿ ಮೊನ್ನೆನೂ ಇವರು ಸುಮಲತಾ ಅವರು ಮಾತಾಡಿದ್ದಾರೆ, ಆ ಅವರು ಅನುದಾನ ಕೊಡ್ತೇನೆ ಅಂತಲೇ ಹೇಳಿದ್ದಾರೆ. ಈಗ ಈ ಸಂದರ್ಭದಲ್ಲಿ ನೋಡಿ, ಅವರು ಅರಣ್ಯದ ಮರ ತೆರವಿಗೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಅಧಿಕಾರಿಗಳ ಸಮೇತ ನಾವು ಇದು ಮಾಡಿದ್ದೇವೆ, ಅವರು ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಸ ಕಾಂಗ್ರೆಸ್ ಲೀಡರ್ಗಳೇ ಮಾಡಿದ್ದು ಅಂತ ಹೇಳ್ತಾರೆ. ಹಾಗಾದ್ರೆ ರಾಜಕೀಯ ದುರುದ್ದೇಶ ಇಟ್ಕೊಂಡದ್ದು ಯಾರು? ನಾವು ಪಂಚಾಯತ್ ಸದಸ್ಯರುಗಳ ಅಲ್ಲ ಇವರುಗಳ ಇಟ್ಕೊಂಡದ್ದ?
ಅಲ್ಲ, ನಾನೊಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ಮೊನ್ನೆ ಅಧಿಕಾರಿಗಳು ಬಂದಾಗ
ಊಟದ ವ್ಯವಸ್ಥೆ ಮಾಡಿದ್ರು ಅಂತ ಊಟಕ್ಕೆ, ಅದು ನಿಜ.
ನಾವು ನಮ್ಮ ಗಮನಕ್ಕೆ ಅಂದ್ರೆ ಪಬ್ಲಿಕ್ ಹೇಳ್ತಾ ಇದ್ರು, ಅಲ್ಲಿ ಅರಣ್ಯ ಇಲಾಖೆಯವರು ಮರ ತೆಗೆಸುವುದು ಅರಣ್ಯ ಇಲಾಖೆಯವರು, ಮೆಸ್ಕಾಮಿನವರು ಲೈನ್ ತೆಗೆದುಕೊಡೋದು ಅಂತ ಹೇಳಿದ್ದು. ಅದು ಊಟದ ವ್ಯವಸ್ಥೆ ಅವರು ಮಾಡಿದ್ರೆ ಅದು ಅರಣ್ಯ ಇಲಾಖೆಯವರ ಅಲ್ಲ ಊರಿನವರ ಅಂತ ಆಗ್ಬೇಕು ನಮಗೆ. ನಾನು ಮೊನ್ನೆ ಅದನ್ನು ಕೂಡ ಕೇಳಿದ್ದೇನೆ ಅವರಲ್ಲಿ, ಅರಣ್ಯ ಇಲಾಖೆಯವರು. ಅದಕ್ಕೆ ಅವರು ಹೇಳಿದ್ರು, ನಾವು ಯಾರಿಗೂ ಊಟದ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಹೇಳಿಲ್ಲ, ಅವರಾಗಿ ಕೊಟ್ಟದ್ದು ಅಂತ.
ಅಂದ್ರೆ ನಮಗೆ ಬಂದ ಮಾಹಿತಿ ಪ್ರಕಾರ ಕಾಂಗ್ರೆಸ್ ಬಿಜೆಪಿ ಎಲ್ಲ ಮರೆತು ನಾವು ಊಟದ ವ್ಯವಸ್ಥೆ ಮಾಡಿದ್ದೇವೆ ಊರವರು ಅಂತ ಬಂದಿದ್ದಾರೆ.
ನಮ್ಮ ಗಮನಕ್ಕೆ ಇಲ್ಲ. ಈಗ ಕಾಂಗ್ರೆಸ್ ಬಿಜೆಪಿ ಅಂದ್ರೆ ನಮ್ಮ ಇವರೆಲ್ಲ ಇದ್ರು, ಇವ್ರಿಗೆ ಹೇಳಿದಾರಾ? ಆ ಭಾಗದವರು ಇವರು, ಅಲ್ಲೇ ಪಕ್ಕದ ಮನೆ, ಇವರ ಗಮನಕ್ಕೆ ಇಲ್ಲ.
ಸ್ಥಳೀಯ ಸ್ಥಳೀಯವರು.
ಹಾಗಾದ್ರೆ ಕಾಂಗ್ರೆಸ್ ಬಿಜೆಪಿ ಅಂತ ಹೇಗೆ ಹೇಳುದು ನಾವು?